ಒಂದು ದೊಡ್ಡ ಹಿಟ್ ಆಗಿತ್ತು ಒಂದು ಇಪ್ಪತ್ತೈದು ವಾರ ಓಡಿ ಮುನ್ನುಗ್ತಾ ಇತ್ತು ಆ ಸಮಯದಲ್ಲಿ ಒಂದೇ ಒಂದು ಫೋನ್ ಕೆರೆಗೆ ಬಂದು ತುಂಟಾಟಲ್ಲಿ ಭಾಗವಹಿಸಿ ಒಂದು ಹಾಡು ಮಾಡಿಕೊಟ್ರು ಅದು ಎಪ್ಪತ್ತೆರಡು ಗಂಟೆಯ ಸತತವಾದ ಶೂಟಿಂಗ್ ಯಾಕಂತಂದ್ರೆ ಆವಾಗ ಡೇಟ್ಸ್ ಇರಲಿಲ್ಲ ಡೇ ನೈಟ್ ಶೂಟಿಂಗ್ ಮಾಡಿದ್ವಿ ಅವಾಗ ಬೆಳಗ್ಗೆ ರಾತ್ರಿ ಒಂದು ಒಂದು ರಿಸಾರ್ಟಲ್ಲಿ ಸೆವೆಂಟಿ ಟೂ ಅವರ್ಸ್ ಕಂಟಿನ್ಯೂ ಶೂಟಿಂಗ್ ಅದಾದ ನಂತರ ಹಲವಾರು ಸಂದರ್ಭದಲ್ಲಿ ನನ್ನ ಬೆನ್ನಲು ಬೆನ್ನಲಾಗಿ ನಿಂತಿರೋರು ಸುದೀಪು ಮತ್ತು ನನಗಷ್ಟೇ ಅಲ್ಲ ಹಲವಾರು ಯುವಕರು ನನ್ನ ಮಗನಂಥ ಹಲವಾರು ಯುವಕರಿಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ ಬೆಳೆಸ್ತಾ ಬಂದಿದ್ದಾರೆ ಬೆನ್ ತಟ್ತಾ ಬಂದಿದ್ದಾರೆ ಅದಾದರೂ ಹಲವಾರು ವರ್ಷದ ನಂತರ ಲವ್ ಯು ಅಲ್ಲಿ ಅಂತ ಒಂದು ಸಿನಿಮಾ ಮಾಡಿದೆ ಮತ್ತು ಒಂದು ಈ ಥರ ಒಂದು ಪಾತ್ರ ಇದೆ ಬಂದು ಮಾತಾಡಬೇಕು ಅಂತ ಕೇಳಲೂ ಇಲ್ಲ ಮತ್ತು ಅವ್ರದೇ ಆದ ಕಾಸ್ಟ್ಯೂಮ್ಸ್ ಎಲ್ಲ ತಂದು ಯಾವಾಗ ಅವಾಗ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದು ಭಾಗವಹಿಸಿ ಶೂಟಿಂಗ್ ಮಾಡಿಕೊಟ್ರು ನಾನು ಕಾಸ್ಟ್ಯೂಮ್ಗೂ ಕೂಡ ನನಗೆ ಕೇಳಿದ್ ಬಿಡಲಿಲ್ಲ ಇಲ್ಲ ಕಾಸ್ಟ್ಯೂಮ್ ಒಂದು ಯಾವ ಥರ ಇರಬೇಕು ಅಂದಾಗಿಲ್ಲ ನೀನು ಮಾಡ್ತೀನಿ ಹೋಗು ಅಂತ ಅಂದ್ಬಿಟ್ಟು ಮಾಡಿದ್ರು ಅಷ್ಟೇ ಅಲ್ಲ ಅದಾದ ನಂತರ ನನ್ನ ಒಂದು ಕಾಣಿಕೆ ಆಗಿ ಒಂದಿನ ಹೋಗ್ಬಿಟ್ಟು ಈ ಥರ ಭಾಗವಹಿಸಿದ್ದೀರಾ ಈ ಥರ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಏನು ಕೊಡೋದು ಗೊತ್ತಿಲ್ಲ ಅವ್ರಿಗೆ ಯಾಕೆಂದ್ರೆ ಅವ್ರ ಹತ್ರ ಎಲ್ಲ ಇದೆ ಅವ್ರ ಹತ್ರ ಒಂದು ಸಿನ್ಮಾಗಳು ಕೊಡೋಕ್ಕಾಗಲ್ಲ ಅವ್ರೇ ಕೊಡ್ಬೇಕು ಸಿನ್ಮಾಗಳು ಒಬ್ಬ ನಿರ್ದೇಶಕನಾಗಿ ಮತ್ತು ಬೇರೆ ಏನು ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವ್ರ ಮಗಳು ಅವಾಗ ಚಿಕ್ಕ ಹುಡುಗಿ ಬೆಳೀತಾ ಇದ್ದವರು ಅವ್ರಿಗೊಂದು ಡೈಮಂಡ್ ನೆಕ್ಲೆಸ್ ತಂದು ಕೊಟ್ಬಿಟ್ಟೆ ಬರೀ ತಗೊಳ್ಳೋದೆ ತಗೊಳ್ಳೋದು ಬೇಡ ಅನ್ನಲ್ಲ ಸಿಕ್ಕಾಪಟ್ಟೆ ಬೈಸ್ಕೊಂಡೆ ಅವಾಗ ವಾಪಸ್ ತಗೊಂಡು ಫಸ್ಟು ಅಂತ ಅಂದ್ಬಿಟ್ಟು ಬೈದು ಕಳ್ಸಿದ್ರು ಅವ್ರ ತಾಯಿ ಇದ್ರು ಅವ್ರ ತಾಯಿ ಸುಮ್ಮನೆ ಇದ್ರು ನಾನು ನೋಡಿದೆ ಅವ್ರ ತಾಯಿ ಕಡೆ ನೋಡಿ ಒಂದು ಸ್ವಲ್ಪ ಹೇಳಿ ಇದೊಂದು ಪ್ರೀತಿಯ ಕಾಣಿಕೆ ಅಂದಾಗ ಅದಕ್ಕೆ ಬಿಡಲೇ ಇಲ್ಲ ಬೈದ್ಬಿಟ್ಟು ಅವತ್ತು ಕಳಿಸ್ ಹೋದ್ರು ಅದಾದ ನಂತರ